ಹಾಯ್ ಎವ್ರಿವನ್, ನಮಸ್ಕಾರ. ಇವತ್ತು ನಾವು ಡಿಸ್ಕಸ್ ಮಾಡಲಿಕ್ಕೆ ತೆಗೆದುಕೊಂಡಿರ್ತಕ್ಕಂಥ ಟಾಪಿಕ್ ಹೆಸರು ಕನ್ನಡದ ಅಕ್ಷರಗಳ ಸ್ಥಾನ ಉತ್ಪತ್ತಿ. ಓಕೆ, ಇದೊಂದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ನಮ್ಮ ಕನ್ನಡ ವ್ಯಾಕರಣ ಅಂತ ಬಂದಾಗ. ತುಂಬ ಜನರಿಗೆ ಇದು ಕನ್ಫ್ಯೂಷನನ್ನು ಸೃಷ್ಟಿ ಮಾಡ್ತದೆ, ಯಾವ ಒಂದು ಅಕ್ಷರ ಯಾವ ಸ್ಥಾನದಲ್ಲಿ ಉತ್ಪತ್ತಿ ಆಗ್ತದೆ ಅಂತ ಹೇಳಿ, ರೈಟ್? ಸೊ ಇವತ್ತು ನಾನು ನಿಮಗೆ ಇದನ್ನು ಕಂಪ್ಲೀಟ್ ಟ್ರಿಕ್ ಮುಖಾಂತರ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಗೋಯಿಂಗ್ ಫಾರ್ವರ್ಡ್ ಇದ್ರ ಮೇಲೆ ಯಾವುದೇ ಪ್ರಶ್ನೆ ಬಂದರೂ ಕೂಡ ನೀವು ಈಸಿಲಿಯಾಗಿ ಅಂಕಗಳನ್ನು ಪಡೆದುಕೊಳ್ತೀರಾ. ಮೋಸ್ಟ್ ಆಫ್ the times ಈ ಒಂದು ಟಾಪಿಕ್ ಮೇಲೆ ಯೂಶಲಿ ನಿಮಗೆ 1ರಿಂದ 2 ಅಂಕಗಳು ಬಂದಿರೋದನ್ನು ನೋಡ್ತಾ ಇರ್ತೀರಿ. ಸೊ ಗೋಯಿಂಗ್ ಫಾರ್ವರ್ಡ್ ಆ ಯಾವುದೇ ಪ್ರಶ್ನೆಗಳು ಈ ಟಾಪಿಕ್ ಮೇಲೆ ಬಂದರೆ ನಿಮಗೆ ಅಂಕಗಳು ಮಿಸ್ ಆಗುವ ಸಾಧ್ಯತೆಗಳು 100% ಇರೋದಿಲ್ಲ. ಬನ್ನಿ ಆರಂಭ ಮಾಡ್ಕೊಳ್ಳೋಣ. ಮೊದಲೇ ಒಂದು ಟ್ರಿಕ್ ಎಕ್ಸ್ಪ್ಲನೇಷನ್ ಮಾಡಲಿಕ್ಕೆ ನಾನು KTM ಬೈಕನ್ನು ರೆಫರೆನ್ಸ್ ಆಗಿ ತಗೋತೀನಿ. ಯಾವ ರೀತಿ ಅಂತ ನೋಡಿ, KTM ಬೈಕನ್ನು ನಾನು ದಾರಿಯ ಮೇಲೆ ಓಡಿಸುತ್ತೇನೆ, ರೈಟ್? ಸೊ ಇದನ್ನು ನೀವು ನೆನಪಿಡಬೇಕು. KTMDO ಏನಿಂಗಂದರೆ KTM ಬೈಕನ್ನು ನಾನು ದಾರಿಯಲ್ಲಿ ಓಡಿಸುತ್ತೇನೆ. ಸೊ ಇದು ಯಾವ ರೀತಿಯಾಗಿ ಟ್ರಿಕ್ ಆಗ್ತದೆ ನೋಡ್ತಾ ಹೋಗಿ. ಮೊದಲಿಗೆ ನಾವು ಇದನ್ನು ವ್ಯಂಜನಾಕ್ಷರಗಳಿಗೆ ಬಳಕೆಯನ್ನು ಮಾಡೋದನ್ನು ನೋಡೋಣ. ಇಲ್ಲಿ ವ್ಯಂಜನಾಕ್ಷರಗಳು ಅಂದರೆ ಯಾವುದು? ಕ ಕ ಗ ಗ ನ್ಯ, ಚ ಚ ಜ ಜ ನ್ಯ, ಟ ಟ ಡ ಡ ನ, ತ ತ the the ನ, ಹಾಗೆ ಪ ಪ ಬ ಬ ಮ, ರೈಟ್? ಸೊ ಇವು ಇದೇ ಒಂದು ಆರ್ಡಲ್ಲೇ ಬರ್ತದೆ, ನಿಮಗೆಲ್ಲ ಗೊತ್ತಿರೋ ಹಾಗೆ, ರೈಟ್? ಅದನ್ನು ಬೇಕಂದರೆ, ಅಂದರೆ ಅದರ ಸ್ಥಾನಗಳ ಉತ್ಪತ್ತಿಯನ್ನು ಕಂಡುಹಿಡಿಯಬೇಕಾಗಿತ್ತಂದರೆ ನೀವು KTM ದಾರಿಯಲ್ಲಿ ಓಡಿಸಲು ತುಂಬ ಸುಲಭ ಅಂತ ಅನ್ಕೋಬೇಕು. ಹೀಗಂದರೆ ಹೇಗೆ? ಕೆ ಅಂದರೆ ಕಂಠ್ಯ, ಟಿ ಅಂದರೆ ತಾಲವ್ಯ, ಎಮ್ ಅಂದರೆ ಮೂರ್ಧಾನ್ಯ, ಡಿ ಅಂದರೆ ದಂತ, ಓ ಅಂದರೆ ಓಷ್ಟ್ಯ, ರೈಟ್? ಕಂಠದಿಂದ ಉತ್ಪತ್ತಿ ಆಗ್ತಕ್ಕಂಥ ಅಕ್ಷರಗಳು ಕ ಕ ಗ ಗ ನ್ಯ, ತಾಲವ್ಯದಿಂದ ಚ ಚ ಜ ಜ ನ್ಯ, ಮೂರ್ಧಾನ್ಯದಿಂದ ಟ ಟ ಡ ಡ ನ, ದಂತ್ಯದಿಂದ ತ ತ the the ನ, ಹಾಗೆ ಓಷ್ಟ್ಯ ಅಂತ ಬಂದಾಗ ಪ ಪ ಬ ಬ ಮ, ರೈಟ್? ಸೊ ನೀವು ವ್ಯಂಜನಾಕ್ಷರಗಳನ್ನು ಯಾವ ರೀತಿಯಾಗಿ ಫೈಂಡ್ ಮಾಡ್ಕೋಬೇಕು? KTM do ಅಥವಾ KTM bike ದಾರಿಯಲ್ಲಿ ಓಡಿಸಲು ತುಂಬಾ ಸರಳ. ಈ ಒಂದು ಪದವನ್ನು ನೆನಪಿಟ್ಟರೆ ಕಂಪ್ಲೀಟಾಗಿ ವ್ಯಂಜನಾಕ್ಷರಗಳ ಸ್ಥಾನಗಳ ಉತ್ಪತ್ತಿಯನ್ನು ಹೇಳಬಹುದು, ರೈಟ್? ಸೊ ಇದು ನಿಮಗೆ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. ಇದಾದ ನಂತರ ವರ್ಗೀಯ ಕ್ಲಿಯರ್ ಆಯಿತು, ಅವರ್ಗೀಯ ವ್ಯಂಜನಾಕ್ಷರಗಳ ಬಗ್ಗೆ ಕೂಡ ನೋಡಬೇಕಾಗ್ತದೆ. ಸದ್ಯಕ್ಕೆ ನಾವು KTM do ಅಂತ ಏನು ಹೇಳಿದ್ವಿ, ರೈಟ್? ಇದು ಬಂದ್ಬಿಟ್ಟು ನಮಗೆ ವರ್ಗೀಯ ವ್ಯಂಜನಗಳ ಬಗ್ಗೆ. ಓಕೆ, ನೆಕ್ಸ್ಟ್ ಅವರ್ಗೀಯ ವ್ಯಂಜನಗಳನ್ನು ಯಾವ ರೀತಿಯಾಗಿ ಫೈಂಡ್ ಮಾಡಬೇಕು? ಅವರ್ಗೀಯ ವ್ಯಂಜನಗಳಿಗೂ ಕೂಡ ಅದರದೇ ಆದ ಒಂದು ಟ್ರಿಕ್ ಇದೆ. ಅವರ್ಗೀಯ ವ್ಯಂಜನಗಳು ಅಂದರೆ ಯಾವುದು ನಮ್ಮದು? ಯ, ರ, ಲ, ವ, ಶ, ಶ, ಸ, ರೈಟ್? ಇವುಗಳನ್ನು ನಾವು ಅವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಸೊ ಇದನ್ನು ಯಾವ ರೀತಿಯಾಗಿ ಫೈಂಡ್ ಮಾಡಬೇಕು? ಅದಕ್ಕೂ ಕೂಡ ಒಂದು ಟ್ರಿಕ್ ಇದೆ. ಏನದು ಟ್ರಿಕ್? ಅದನ್ನು ಎಕ್ಸ್ಪ್ಲೇನನ್ನು ಮಾಡಲಿಕ್ಕೆ ನಾನು ಯಶ್ ಅವರ ಹೆಸರನ್ನು ಟ್ರಿಕ್ ಆಗಿ ಬಳಕೆ ಮಾಡ್ಕೋತೀನಿ. ಓಕೆ, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಹೆಸರನ್ನು. ಯಾಕೆ ಇಲ್ಲಿ ನೋಡಿ ಗೊತ್ತಾಗ್ತದೆ ನಿಮಗೆ. ಹಾಂ, ಯಶ್ ಅವರ ಮುಂದಿನ ಫಿಲಮ್ ತುಂಬಾ ರಶ್ ಆಗ್ತದೆ. ಹಾಗೆ ಆ ಫಿಲ್ಮ್ನ ಹೆಸರು ಲಾಸ್ಯ, ರೈಟ್? ಯಶ್ ಅವರ ಮುಂದಿನ ಫಿಲಮ್ ತುಂಬಾ ರಶ್ ಆಗ್ತದೆ, ಆ ಫಿಲಮ್ನ ಹೆಸರು ಲಾಸ್ಯ. ಸೊ ಇದನ್ನು ಯಾವ ರೀತಿಯಾಗಿ ಹೇಳ್ಬೋದು? ಇದೇ ಒಂದು ಆರ್ಡ್ರಲ್ಲೇ ನೀವು ಬರ್ಕೊಂಡ್ರೆ ಕ್ಲಿಯರ್ ಆಗ್ತದೆ. ಫಾರ್ ಎಕ್ಸಾಂಪಲ್, ಹ ಅಂತ ಬಂದರೆ ಅದು ಏನಾಗ್ತದೆ ನಿಮಗೆ? KTM, ಅದು ನಿಮ್ಗೆ ಗೊತ್ತಿದೆಯಲ್ಲ ರೆಫರೆನ್ಸ್ KTMDO. So ಅದು ಇಲ್ಲಿ ಹಿಂದ್ಗಡೆ ಬರ್ಕೋಬೇಕು. ಹ ಅನ್ನೋದು ನಮಗೆ ಕಂಠೆ ಅಂತ ತಿಳಿದು ಬರ್ತದೆ. ಹಾಗೆ ಯ ಮತ್ತು ಶ ಅಂತ ಬಂದರೆ ತಾಲವ್ಯ, ರ ಮತ್ತು ಶ ಅಂತ ಬಂದರೆ ಮೂರ್ಧಾನ್ಯ, ಹಾಗೆ ಲ ಮತ್ತು ಸ ಅಂತ ಬಂದರೆ ದಂತ್ಯ. ಅರ್ಥ ಆಗ್ತಿದೆಯಲ್ಲ? ನೀವು ಏನನ್ನ ನೆನ್ಪಿಟ್ಕೋಬೇಕು? ಅವರ್ಗೀಯ ವ್ಯಂಜನಗಳ ಸ್ಥಾನಗಳ ಉತ್ಪತ್ತಿಯನ್ನು ಫೈಂಡ್ ಔಟ್ ಮಾಡಬೇಕಾಗಿತ್ತಂದರೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಹೆಸರನ್ನು ನೆನಪಿಟ್ಕೋಬೇಕು. ಏನಂತ? ಹಾ, ಯಶ್ ಅವರ ಮುಂದಿನ ಫಿಲ್ಮ್ ತುಂಬಾ ರಶ್ ಆಗ್ತದ, ಹಾಗೆ ಅದರ ಹೆಸರು ಲಾಸ್ಯ. ಅರ್ಥ ಆಗ್ತಿದೆಯಲ್ಲ? ಯಶ್ ಅವರ ಮುಂದಿನ ಫಿಲ್ಮ್ ತುಂಬಾ ರಶ್ ಆಗ್ತದ, ಅದರ ಹೆಸರು ಲಾಸ್ಯ. ಹಾಗೆ ಮೊದಲನೇದಾಗಿ ನಿಮ್ಗದು ಗೊತ್ತೇ ಇದೆ, KTMDO ಇದನ್ನು ಬರೆದುಕೊಳ್ಳೇಬೇಕು. ಅದು ಯಾಕಂದರೆ ನಮಗೆ ರೆಫರೆನ್ಸ್ ಆಗಿರ್ತಕ್ಕಂಥದ್ದು, ಕಂಟೆ ಯಾವುದು, ದಂತೆ ಯಾವುದು, ಓಷ್ಟೆ ಯಾವುದು ಅನ್ನೋದನ್ನು ಫೈಂಡ್ ಔಟ್ ಮಾಡೋ ಸಲುವಾಗಿ. ಸೊ ಗೊತ್ತಾಯ್ತಲ್ಲ? ಇವಾಗ ನಿಮಗೆ ಎರಡು ಟ್ರಿಕ್ ಗೊತ್ತಾಯಿತು. ಒಂದು KTM ದಾರಿಯಲ್ಲಿ ಓಡಿಸಲು ಸುಲಭ, ಎರಡನೇದಾಗಿ ಬಂದ್ಬಿಟ್ಟು ಹಾ, ಯಶ್ ಅವರ ಮುಂದಿನ ಫಿಲಮ್ ತುಂಬಾ ರಶ್ ಆಗ್ತದೆ, ಅದರ ಹೆಸರು ಬಂದ್ಬಿಟ್ಟು ಲಾಸ್ಯ ಅಂತ ಹೇಳಿ. ಸೊ ಅದಷ್ಟು ನಿಮಗೆ ಕ್ಲಿಯರ್ ಆಯಿತು. ನೆಕ್ಸ್ಟ್ ಕೊನೆಯದಾಗಿ ಉಳಿದಿರೋದು ನಮಗೆ ಸ್ವರಗಳ ಸ್ಥಾನಗಳ ಉತ್ಪತ್ತಿ. ಅವು ಯಾವ ರೀತಿಯಾಗಿ ಹುಟ್ಕೋತಾವ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗ್ತದೆ. ಅದನ್ನು ಫೈಂಡ್ ಔಟ್ ಮಾಡೋ ಸಲುವಾಗಿ ನಾವು ಋಷಿಯನ್ನು ಇಲ್ಲಿ ಎಕ್ಸಾಂಪಲ್ ಆಗಿ ಬಳಕೆ ಮಾಡ್ಕೋತೀವಿ. ಋಷಿಗಳು ನಮಗೆ ಟ್ರಿಕ್ ಆಗಿ ಕೆಲಸವನ್ನು ಮಾಡ್ತಾರೆ. ಹೇಗೆ ಋಷಿಗಳು ಟ್ರಿಕ್ ಆಗಿ ಕೆಲಸ ಮಾಡ್ತಾರೆ? Let me give an brief explanation about it. Okay, suppose ಒಬ್ಬ ವ್ಯಕ್ತಿ ಇದ್ದಾನಂತ ಅನ್ಕೊಳ್ಳಿ, ಅವನಿಗೆ ಸ್ವರಗಳ ಬಗ್ಗೆ ಸ್ವಲ್ಪನೂ ಮಾಹಿತಿ ಇರೋದೇ ಇಲ್ಲ, ಸ್ವರ ಅಂದ್ರೇ ಗೊತ್ತಿರೋದಿಲ್ಲ. ಹಾಗಾಗಿ ಅವನು ಸ್ವರವನ್ನು ಕಲಿಬೇಕಂತ ಇರ್ತಾನೆ. ಯಾರ ಹತ್ರ ಕಲಿಬೇಕಂತ ಬರ್ತಾನೆ? ಆ ವ್ಯಕ್ತಿ ಋಷಿಗಳ ಹತ್ರ ಸ್ವರವನ್ನು ಕಲಿಬೇಕಂತ ಬರ್ತಾನೆ. ಓಕೆ, ಸೊ ಏನನ್ನ ಕಲಿಬೇಕಂತ ಬರ್ತಾ ಇರ್ತಾನೆ ಅವನು? ಸ್ವರಗಳು ಯಾವ್ಯಾವುದು? ಅ, ಆ ಮತ್ತು ಇ, ಇವುಗಳನ್ನು ಕಲಿಬೇಕಂತ ಬರ್ತಾ ಇರ್ತಾನೆ. ಯಾರ ಹತ್ರ ಬರ್ಬೇಕು ಅನ್ಕೊಂಡಿರ್ತಾನೆ? ಋಷಿ ಮುನಿಗಳ ಹತ್ರ ಬರ್ಬೇಕಂತ ಅನ್ಕೊಂಡಿರ್ತಾನೆ. ಆದರೆ ಅವತ್ತು ಋಷಿ ಮುನಿಗಳು ಮಠದಲ್ಲಿ ಇರೋದಿಲ್ಲ. ಆದರೆ ಅವತ್ತು ಋಷಿ ಮುನಿಗಳು ಮಠದಲ್ಲಿ ಇರೋದಿಲ್ಲ. ಯಾಕಂತ ನೋಡಬೇಕಾದ್ರೆ ಅವರು ಅವಾಗ ಊಟಕ್ಕೆ ಹೋಗಿರ್ತಾರ. ಆಗ ಅವರು ಊಟಕ್ಕೆ ಹೋಗಿರ್ತಾರ. ಸರಿ, ಇದೇ ಹೆಂಗೆ ಟ್ರಿಕ್ ಆಗ್ತದೆ ನೋಡ್ತಾ ಹೋಗಿ. ನಿಮಗೆ ರೆಫರೆನ್ಸ್ ಆಲ್ರೆಡಿ ಗೊತ್ತು, KTMDO, KTMDO, KTM ದಾರಿಯಲ್ಲಿ ಓಡಿಸೋದು ಸುಲಭ, ಅದಂತೂ ನಿಮಗೆ ಗೊತ್ತಿರಲೇಬೇಕು. ಸೊ ಕಂಟೆ ಅಂತ ಬಂದಾಗ ಅ ಆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇದು. ನೆಕ್ಸ್ಟ್ ತಾಲವ್ಯ ಅಂತ ಬಂದಾಗ ಇ ಇ. ನೆಕ್ಸ್ಟ್ ಮೂರ್ಧಾನ್ಯ ಅಂತ ಬಂದಾಗ ರು ಮತ್ತು ರು. ನೆಕ್ಸ್ಟ್ ದಂತ್ಯವಂತ ಬಂದಾಗ ಯಾವುದೂ ಇಲ್ಲ, ಹಾಗಾಗಿ ಇದು ಇಂಟು ಮಾರ್ಕ್. ನೆಕ್ಸ್ಟ್ ಉ ಉ ಅನ್ನೋದು ಯಾವುದಕ್ಕೆ ಬರ್ತದ? ಓಷ್ಟ್ಯಕ್ಕೆ ಬರ್ತದ, ರೈಟ್? ಓಷ್ಟ್ಯ. ಸೊ ಏನಂತ ನೆನಪಿಡಬೇಕು ನೀವು? ಋಷಿ ಮುನಿಗಳ ಹತ್ರ ವ್ಯಕ್ತಿಯು ಸ್ವರಗಳನ್ನು ಕಲೀಲಿಕ್ಕೆ ಬಂದಿರ್ತಾನೆ. ಸ್ವರಗಳಂದ್ರೆ ಯಾವುದು? ಪ್ರಮುಖವಾಗಿ ಅ, ಆ ಮತ್ತು ಇ ಅನ್ನು ಕಲಿಯಲು ಬಂದಿರ್ತಾನ ಋಷಿ ಮುನಿಗಳ ಹತ್ರ. ಆದರೆ ಋಷಿ ಮುನಿಗಳು ಯಾರೂ ಇರೋದೇ ಇಲ್ಲ. ಸೊ ಇಲ್ಲಿ ಯಾವುದೂ ಇಲ್ಲಲ್ಲ, ಅದಕ್ಕೆ ನಾವು ಇಲ್ಲಿ ಇಂಟು ಮಾರ್ಕನ್ನು ಹಾಕೋಬೇಕು. ಋಷಿಮುನಿಗಳ ಹತ್ರ ಬಂದಾಗ ಋಷಿಮುನಿಗಳು ಯಾರೂ ಇರೋದೇ ಇಲ್ಲ. ಅವ್ರು ಎಲ್ಲಿ ಹೋಗಿರ್ತಾರ? ಅವರು ಊಟ ಮಾಡ್ಲಿಕ್ಕೆ ಹೋಗಿರ್ತಾರ.
ಉ ಮತ್ತೆ ಉ ಊಟ ಮಾಡ್ಲಿಕ್ಕೆ ಹೋಗಿರ್ತಾರ. ಸೊ ಅರ್ಥ ಆಗ್ತಿದೆಯಲ್ಲ? ಈ ಮುಖಾಂತರವಾಗಿ ನೀವು ಸ್ವರಗಳನ್ನು ಕೂಡ ನೆನಪಿಟ್ಕೋಬಹುದು. ಸೊ ಟೋಟಲ್ ಆಗಿ ಟ್ರಿಕ್ಕನ್ನು ಮತ್ತೊಂದು ಸಲ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ಬರೋದು ನಮಗೆ KTMDO, that is reference. Complete ನಿಮಗೆ ವರ್ಗೀಯ ವ್ಯಂಜನಗಳ ಬಗ್ಗೆ ಐಡಿಯಾ ಸಿಗ್ತದ. ನೆಕ್ಸ್ಟ್ ಬರೋದು ಅವರ್ಗೀಯ ವ್ಯಂಜನಗಳು. ಅದನ್ನು ಯಾವ ರೀತಿಯಾಗಿ ಫೈಂಡ್ ಮಾಡಬೇಕು? ಅದಕ್ಕೆ ಬಳಕೆಯಾಗಿರೋ ಟ್ರಿಕ್ ಹೆಸರು ಯಶ್ನ ಮುಂದಿನ ಫಿಲ್ಮ್ ತುಂಬಾನೇ ರಶ್ ಆಗ್ತದ, ಅದರ ಹೆಸರು ಲಾಶ ಅಂತ ಹೇಳಿ. ಸೊ ಅದು ಅವರ್ಗೀಯ. ನೆಕ್ಸ್ಟ್ ಬರೋದು ಸ್ವರಗಳ ಬಗ್ಗೆ. ಸ್ವರಗಳ ಬಗ್ಗೆ ಹೇಳಲಿಕ್ಕೆ ಯಾರನ್ನ ಬಳಕೆ ಮಾಡಿದ್ವಿ ನಾವು? ಋಷಿಗಳನ್ನ ಬಳಕೆ ಮಾಡಿದ್ವಿ. ಏನಂತ ಹೇಳಿದ್ವಿ? ಅವ್ರ ಹತ್ರ ಬಂದಿರತಕ್ಕಂಥ ವ್ಯಕ್ತಿ ಅ ಆ ಇ ಕಲಿಯಲು ಬಂದಿರ್ತಾನ, ಆದರೆ ಋಷಿ ಮುನಿಗಳು ಇರೋದಿಲ್ಲ. ಅವ್ರು ಎಲ್ಲಿ ಹೋಗಿರ್ತಾರಪ್ಪ ಅಂದರೆ ಊಟ ಮಾಡ್ಲಿಕ್ಕೆ ಹೋಗಿರ್ತಾರ. ಸರಿ, ಅರ್ಥ ಆಗ್ತಿದೆಯಲ್ಲ? ಸೊ ಈ ರೀತಿಯಾಗಿ ನೀವು ಎಕ್ಸಾಮಲ್ಲಿ ಒಂದು ಪ್ಯಾಟರ್ನ್ ನೆನಪಿಟ್ರೆ 100% ಅಂಕವನ್ನು ತೆಗೆದುಕೊಂಡೇ ಕೊಳ್ತೀರಾ, ಮಿಸ್ ಆಗೋ ಯಾವುದೇ ಚಾನ್ಸ್ ಕೂಡ ಇರೋದಿಲ್ಲ. ಸರಿನಾ? ಈ ಮೂರು ಟ್ರಿಕ್ಕನ್ನು ನೀವು ನೆನಪಿಟ್ಕೋಬೇಕಾಗ್ತದೆ. ಸೊ ಕಂಪ್ಲೀಟಾಗಿ ನಿಮಗೆ ಎಲ್ಲ ಮಾಹಿತಿ ಸಿಕ್ತು. ಈ ಸ್ವರಗಳನ್ನು ನಾನೇನು ಎಕ್ಸ್ಪ್ಲನೇಷನನ್ನು ಮಾಡಿದ್ದೀನಲ್ಲ, ಅ ಆ ಇ ಈ ರು ಉರು ಹಾಗೆ ಉ ಅನ್ನು ಬಿಟ್ಟು ಇನ್ನೂ ಕೆಲವು ಸ್ವರಗಳು ಬರ್ತಾವ. ಅವುಗಳನ್ನು ಯಾವ ರೀತಿ ಐಡೆಂಟಿಫೈ ಮಾಡಬೇಕು ಅದಕ್ಕೂ ಕೂಡ ಇಲ್ಲಿ ಕೆಳಗಡೆ ಮಾಹಿತಿ ಅದ. ಉಳಿದಿರೋ ಸ್ವರಗಳು ಯಾವುದು ಇಲ್ಲಿದೆ ಅಲ್ಲ, ಕೇವಲ ಈ ಸ್ವರಗಳು ಮಾತ್ರ ಉಳಿದಿರ್ತಕ್ಕಂಥದ್ದು. A A I O O ಔ, A A I O O ಔ ಇವುಗಳು ಮಾತ್ರ ಉಳಿದಿರ್ತಕ್ಕಂಥದ್ದು. ಎ ಎ ಐ ಎಲ್ಲಿ ಉಟ್ಕೋತಾವಂದ್ರೆ ಕಂಠ ತಾಲು ಅಥವಾ ಕಂಠ ತಾಲವ್ಯ. ಎ ಎ ಐ ಎಲ್ಲಿ ಉಟ್ಕೋತಾವಂದ್ರೆ ಕಂಠ ಓಷ್ಠ, ಎರಡು ಸೇರಿ ಕಂಠೌಷ್ಠ್ಯ. ವ ಅನ್ನೋದು ತುಂಬಾನೇ ಸ್ಪೆಷಲ್ ಆಗಿರ್ತಕ್ಕಂಥದ್ದು, ಅದು ದಂತೌಷ್ಠ್ಯ. ವ ಅನ್ನೋದು ತುಂಬಾನೇ ಸ್ಪೆಷಲ್ ಆಗಿರ್ತಕ್ಕಂಥದ್ದು, ಒನ್ ಮ್ಯಾನ್ ಆರ್ಮಿ, ಅದು ಒಂದೇ ಇದೆ, ಅದಕ್ಕೋಸ್ಕರ ವ ಅಂತ ಹೇಳಿ ಅದು ದಂತೌಷ್ಠ್ಯ, ಅದು ದಂತೌಷ್ಠ್ಯ. ಸೊ ಇದನ್ನು ನೆನಪಿಟ್ಕೊಳ್ಳೋಕ್ಕೆ ನಾವು ಬಳಕೆ ಮಾಡ್ತಕ್ಕಂಥ ಹೆಸರು KT. KT ಅಂದರೆ ಅ ಕೈಂಡ್ ಆಫ್ ಟೀ ಅಂತ ಕೂಡ ನೀವು ಹೇಳ್ಬೋದು. ನಮ್ಮ ಉತ್ತರ ಕರ್ನಾಟಕದ ಕಡೆ ತುಂಬಾ ಫೇಮಸ್ ಆಗಿರ್ತಕ್ಕಂಥದ್ದು KT ಅಂತ ಬಂದಾಗ ಇದನ್ನು ಹೇಗೆ ನಾವಿಲ್ಲಿ ರೆಫರೆನ್ಸ್ ಆಗಿ ಬಳಕೆ ಮಾಡ್ಕೋತೀವಿ ನೋಡಿ. ನನಗೆ ಹೋಟೆಲ್ಗೆ ಹೋಗಿದ್ದೆ, KT ಕುಡಿಬೇಕಂತ ಅನ್ನಿಸ್ತು. ಅವಾಗ ಏನು ಹೇಳಿದೆ ನಾನು? KT ತೆಗೆದುಕೊಂಡು ಬಾ, KT ತಾ, ಓಕೆ, KT ತುಗೋ ಅಂತ ಅಲ್ಲಿ ಬಂದಿರತಕ್ಕಂಥ ಸರ್ವರ್ ಹೇಳ್ದ. ನಾನೇನು ಹೇಳಿದೆ ಅವನಿಗೆ? KTಯನ್ನು ತಾ ಅಂತ ಹೇಳಿದೆ. ಅವಾಗ ಏನು ಹೇಳ್ದ ಅವನು? KTಯನ್ನು ತುಗೋ ಅಂತ ಹೇಳ್ದ. ನಾನು ಕುಡಿದ್ಬಿಟ್ಟೆ, ಅವಾಗ ನನ್ನ ಹಲ್ಲಿಗೆ ಸ್ವಲ್ಪ ಪೆಟ್ಟಾಯಿತು. ಹಲ್ಲು ಅಂದರೆ ಏನು? ದಂತ, ರೈಟ್? ಹಲ್ಲು ಅಂದರೆ ಏನು? ದಂತ. ಅದಕ್ಕೆ ಸ್ವಲ್ಪ ಪೆಟ್ಟಾಯಿತು. ಸೊ ಇದೇ ಆರ್ಡ್ರಲ್ಲೇ ನೆನಪಿಟ್ಟೋಗ್ಬೇಕು. ಉಳಿದಿರೋದೇ ಇವಷ್ಟೇ ಸ್ವರಗಳು, A A I O O ಔ ವ, ರೈಟ್? ಒಂದೇ ಸೀರಿಯಲ್ ಆಗಿರ್ತಕ್ಕಂಥದ್ದು, ನಿಮ್ಗೇನು ಕನ್ಫ್ಯೂಷನ್ ಆಗಲ್ಲ. ಹಾಗೆ ಟ್ರಿಕ್ ಕೂಡ ಹಾಗೆ ಇದೆ. ಏನಂತ ಇದೆ ಇಲ್ಲಿದೆಯಲ್ಲ, ನಾನು KTಯನ್ನು ತಾ ಅಂದೆ, KTಯನ್ನು ತುಗೋ ಅಂದ ಸರ್ವೆಂಟು, ಕುಡಿದ್ಬಿಟ್ಟೆ, ಹಲ್ಲಿಗೆ ನೋವಾಯಿತು. ಹಲ್ಲಿಗೆ ನೋವಾಯ್ತು ಅಂದ್ರೆ ಏನು? ದಂತಕ್ಕೆ ನೋವಾಯಿತು. ಇದು ಹೆಂಗೆ ಟ್ರಿಕ್? KTಯನ್ನು ತಾ, ಕೆ ಅಂದರೆ ಕಂಠ, ತಾ ಅಂದರೆ ತಾಲು ಅಥವಾ ತಾಲವ್ಯ. ನೆಕ್ಸ್ಟ್ KTಯನ್ನು ತುಗೋ ಅಂದ ಸರ್ವರ್, KTಯನ್ನು ತುಗೋ, ಕೆ ಅಂದರೆ ಕಂಠ, ಟೋಸ್ಟ್ಯ, ತುಗೋ, ಟೋ ಟೋ ಆ ಥರ ಅನ್ಕೋಬೇಕು ನೀವು. ಕೊನೆಯದಾಗಿ ಬರೋದು ವ, ಸ್ಪೆಷಲ್ ಅಂತ ಗೊತ್ತಿದೆ ನಿಮಗೆ. ಅದು ಹಲ್ಲನ್ನು ನೋವು ಮಾಡಿಬಿಡ್ತು, ತುಂಬಾ ಬಿಸಿಯಾಗಿತ್ತು ಅದು KT, ಅದನ್ನು ಕುಡಿದ್ಬಿಟ್ಟೆ ನಾನು. KT is a kind of tea ಅಂತ ಹೇಳಿದೆ ನಾನು ನಿಮಗೆ, ಅಥವಾ ಚಹಾ ಅಂತ ಹೇಳಿದೆ. ಅದನ್ನು ಕುಡಿದ್ಬಿಟ್ಟೆ, ಹಲ್ಲು ಜುಮ್ ಅಂದ್ಬಿಡ್ತು, ಹಲ್ಲಿಗೆ ತುಂಬಾ ನೋವಾಯಿತು. ಅರ್ಥ ಆಗ್ತಿದೆಯಲ್ಲ? ಇದರಲ್ಲಿ ಏನಾದರೂ ಕಷ್ಟ ಇದೆಯಾ? ಸೊ ಈ ಟ್ರಿಕ್ಸನ್ನು ನೆನಪಿಟ್ರೆ ನಿಮ್ಗೆ 1 ಮಾರ್ಕ್ಸ್ ಬರೋದೊಂದು ತುಂಬಾ ಸರಳ, ಡೆಫಿನೆಟ್ಲಿ ಬಂದೇ ಬರ್ತದ, ಮರೆಯೋ ಹಾಗಿಲ್ಲ. ಟ್ರಿಕ್ಕನ್ನು ನೆನ್ಪಿಟ್ಕೊಳ್ಳಿ. Let me write finally here KTM do ಅಂತ ನೆನ್ಪಿಟ್ಕೊಳ್ಳಿ. ಇನ್ನೊಂದು ಬರೋದು ಯಶ್ನ ಮುಂದಿನ ಫಿಲ್ಮ್ ತುಂಬಾ ರಶ್ ಆಗ್ತದೆ, ಅದರ ಹೆಸರು ಬಂದ್ಬಿಟ್ಟು ಲಾಶಾ ಅಂತ ಹೇಳಿ. ನೆಕ್ಸ್ಟ್ ಸ್ವರಗಳು ಅಂತ ಬಂದಾಗ ಅಲ್ಲಿ ಋಷಿ ಮುನಿಗಳ ಹತ್ರ ನಾನು ಅ ಆ ಕಲಿಯಕ್ಕೆ ಹೋಗಿದ್ದೆ, ಅ ಆ ಇ ಈ ಅನ್ನ ಕಲಿಯಕ್ಕೆ ಹೋಗಿದ್ದೆ. ಬಟ್ ಋಷಿ ಮುನಿಗಳು ಇರಲಿಲ್ಲ. ಅವ್ರು ಎಲ್ಲಿ ಹೋಗಿದ್ರಪ್ಪ ಅಂದರೆ ಊಟ ಮಾಡ್ಲಿಕ್ಕೆ ಹೋಗಿದ್ರು. ನೆಕ್ಸ್ಟ್ ಕೊನೆಯದಾಗಿ ಉಳಿದಿರೋದು ಯಾವ್ದಿಲ್ಲಿ ನಮಗೆ ಕೆ ಟಿ. ಕೆ ಟಿಯನ್ನು ತಾ ಅಂತ ಹೇಳಿದೆ ನಾನು ಸರ್ವರ್ಗೆ. ಅವಾಗ ಏನು ಹೇಳ್ದ ಅವನ? ಕೆ ಟಿಯನ್ನು ತಾ ಅಂದಾಗ ಕೆ ಟಿಯನ್ನು ತಗೋ ಅಂದ. ನಾನು ಸ್ವಲ್ಪ ಅದನ್ನು ಕುಡಿದ್ಬಿಟ್ಟೆ, ನನ್ನ ಹಲ್ಲಿಗೆ, that is ದಂತಕ್ಕೆ ಸ್ವಲ್ಪ ನೋವಾಯಿತು. ಅರ್ಥ ಆಗ್ತಿದೆಯಲ್ಲ? ಇಷ್ಟನ್ನು ನೆನಪಿಟ್ರೆ ನೀವು ಕಂಠ, ಇಷ್ಟನ್ನು ನೆನಪಿಟ್ರೆ ನೀವು ಡೆಫಿನೆಟ್ ಆಗಿ ನೀವು ಒಂದು ಮಾರ್ಕ್ಸನ್ನು ನಿಮ್ಮ ಜೇಬಲ್ಲಿ ಹಾಕೊಂಡು ಬರ್ತೀರಾ. ಓಕೆನಾ? ನಿಮ್ಮದೇ ಆಗಿರ್ತಕ್ಕಂಥ Tricks ಇರ್ತದೆ, ಅದರ ಮುಖಾಂತರ ನೀವು ಸಾಲ್ವ್ ಮಾಡ್ಕೋಬಹುದು. ಇದು ಕೂಡ ಇಷ್ಟ ಆಯ್ತು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. Thank you so much for watching. Bye for now.